ಸ್ನೇಹಿತರೆ, ನೀವು ಹೊಸ ವರ್ಷದಲ್ಲಿ ದೊಡ್ಡ ಮೊತ್ತದ ನಗದು ವ್ಯವಹಾರ ಮಾಡಲು ಪ್ಲಾನ್ ಮಾಡಿದ್ರ? ಹಾಗಿದ್ರೆ ಈ ಸುದ್ದಿ ನಿಮಗಾಗಿ. ಜನವರಿ 1ರಿಂದ ಆದಾಯ ತೆರಿಗೆ ಇಲಾಖೆಯು ನಗದು ವಹಿವಾಟುಗಳ ಮೇಲೆ ಕಟ್ಟುನಿಟ್ಟಾದ ನಿಯಮವನ್ನು ಇದೀಗ ಬಿಗಿಗೊಳಿಸ್ತಾ ಇದೆ. ಹಾಗಿದ್ರೆ ಏನು ಈ ಹೊಸ ನಿಯಮ ಅಂತ ತಿಳಿಯಲು ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ. ಅದೇ ರೀತಿ ನಮ್ಮ ಚಾನಲಲ್ಲಿ ಬರುವಂಥ ವಿಡಿಯೋ ಇಷ್ಟ ಆದಲ್ಲಿ ನಮ್ಮ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಾಯ ತೆರಿಗೆ ಕಾಯ್ದೆಯ ಸೆಕ್ಷನ್ 269 ST ಪ್ರಕಾರ ಕೆಲವು ಸಂದರ್ಭಗಳಲ್ಲಿ ನಗದು ಸ್ವೀಕರಿಸುವುದು ಕಾನೂನು ಬಾಹಿರ. ಒಂದು ದಿನದಲ್ಲಿ ಒಟ್ಟು 2 ಲಕ್ಷ ಅಥವಾ ಅದಕ್ಕಿಂತ ಹೆಚ್ಚು ನಗದು ಪಡೆಯುವುದು, ಬಿಲ್ ಎಷ್ಟೇ ಇರಲಿ ಒಂದೇ ವಹಿವಾಟಿಗೆ ಸಂಬಂಧಿಸಿದಂತೆ 2 ಲಕ್ಷಕ್ಕಿಂತ ಹೆಚ್ಚು ನಗದು ಪಡೆಯುವುದು, ಅಂದರೆ ಮದುವೆ ಅಥವಾ ಸಮಾರಂಭಕ್ಕೆ ಒಬ್ಬ ವ್ಯಕ್ತಿಯಿಂದ ಹಂತ ಹಂತವಾಗಿ 2 ಲಕ್ಷಕ್ಕಿಂತ ಹೆಚ್ಚು ನಗದು ಪಡೆದರೆ ಒಮ್ಮೆ ಈ ನಿಯಮ ಉಲ್ಲಂಘನೆಯಾದರೆ ಸೆಕ್ಷನ್ 271 DA ಅಡಿಯಲ್ಲಿ ನೀವು ದೊಡ್ಡ ಮೊತ್ತದ ನಗದನ್ನು ಸ್ವೀಕರಿಸ್ತಿರೋ ಅಷ್ಟೇ ಮೊತ್ತದ ದಂಡವನ್ನು ವಿಧಿಸಬೇಕಾಗ್ತದೆ. ಅಂದರೆ ನೀವು 3 ಲಕ್ಷ ನಗದು ಪಡೆದರೆ 3 ಲಕ್ಷವನ್ನೇ ದಂಡವಾಗಿ ಕಟ್ಟಬೇಕಾಗಿ ಬರ್ಬೋದು. ಹಾಗಾಗಿ ಹೊಸ ವರ್ಷದಿಂದ ಆದಾಯ ತೆರಿಗೆ ಇಲಾಖೆಯು ತನ್ನ ಡಿಜಿಟಲ್ ಸ್ಕ್ರೂಟಿನಿ ಮತ್ತು ಡೇಟಾ ಮ್ಯಾಚಿಂಗ್ ಪ್ರಕ್ರಿಯೆಯನ್ನು ವೇಗಗೊಳಿಸ್ತಾ ಇದೆ. ಬ್ಯಾಂಕ್ ಜಮಾ, ಆಸ್ತಿ ಖರೀದಿ ಮತ್ತು ಐಷಾರಾಮಿ ಖರ್ಚುಗಳ ಮೇಲೆ ಇಲಾಖೆಯು ಇದೀಗ AI ಮೂಲಕ ನಿಗಾ ಇಡಲಿದೆ. ಹಾಗಾಗಿ 2 ಲಕ್ಷಕ್ಕಿಂತ ಹೆಚ್ಚಿನ ವ್ಯವಹಾರಗಳಿಗೆ ಕಡ್ಡಾಯವಾಗಿ ಚೆಕ್, ನೆಫ್ಟ್, RTGS ಅಥವಾ UPI ಬಳಸಿ. ಆಸ್ತಿ ವ್ಯವಹಾರಗಳಲ್ಲಿ 20,000ಕ್ಕಿಂತ ಹೆಚ್ಚು ನಗದು ನೀಡಬೇಡಿ ಅಥವಾ ಪಡೆಯಲು ಕೂಡ ಹೋಗಬೇಡಿ. ದೊಡ್ಡ ಮೊತ್ತದ ನಗದು ಜಮಾ ಮಾಡುವಾಗ ಸೂಕ್ತ ದಾಖಲೆಗಳನ್ನು ಕೂಡ ಇಟ್ಕೊಳ್ಳಿ. ಸಣ್ಣ ಪುಟ್ಟ ವ್ಯವಹಾರಗಳಿಗೆ ದಂಡವಿಲ್ಲ, ಆದರೆ 2 ಲಕ್ಷ ಮಿತಿ ಮೀರಿದರೆ ನೀವು ಕಾನೂನಿನ ಬಗ್ಗೆ ಇದೀಗ ಸುರಕ್ಷಿತವಾಗಿರಬೇಕಾಗ್ತದೆ. ಅಂದರೆ ಈ ಬಗ್ಗೆ ಕಟ್ಟುನಿಟ್ಟಿನಾದ ಕ್ರಮವನ್ನು ಕೂಡ ಇದೀಗ ಆದಾಯ ಇಲಾಖೆ ಹೊರಡಿಸ್ತಾ ಇದೆ. ಸ್ನೇಹಿತರೆ, ಮಾಹಿತಿ ಇಷ್ಟ ಆದಲ್ಲಿ ವಿಡಿಯೋಕ್ಕೊಂದು ಲೈಕನ್ನು ಕೊಡಿ. ಅದೇ ರೀತಿ ಮತ್ತಷ್ಟು ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.